ಅಪ್ಪ ಆಂಜನೇಯ ಒಳ್ಳೇದ್ ಮಾಡಪ್ಪ. ಬರೀ ಡೌಗಳು ಬರೀ ಡೌಗಳು. ಯಪ್ಪ, ಮನಿಗ್ ಯಾವಾಗ ಜಲ್ದಿ ಹೋಗ್ತೀನೋ ಅನ್ಸಾತದ ನನ್ಗ.
Hi, welcome to Shreemegha YouTube channel.
YouTube Channel.
ಒಂದು ರೌಂಡ್ ನಾನು ಕಲ್ತೀನಿ, ಅದಕ್ಕೆ ನೀನು ನೋಡ್ಬೇಕು.
ಹ್ಮ್
ಹಾಂ, ಧೈರ್ಯ ಗಟ್ಟಿ ಕುಂಡಿರ್ಬೇಕು.
ಹೆಂಗ್ ಮಾಡ್ಲಿ ಅನ್ನತ್ತೀನ. ಮೊದಲೇ ನನಗೆ ಭಯ ಬರತ್ತ.
ಇಲ್ಲ ಇಲ್ಲ, ಕಲ್ತೀನಿ, ಏನು ಪ್ರಾಬ್ಲಮ್ ಇಲ್ಲ, ಕಲ್ತೀನಿ.
ಫಸ್ಟ್ ನೋಡ್ತೀನಿ, ಆಮೇಲೆ ನಂಗೆ ಧೈರ್ಯ ಬಂತಂದ್ರೆ ಕೂಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಏನಿಲ್ಲ, ಹಂಗೇನು ಅನ್ಕೋಬೇಡ.
ರೀ ಚಂದ ಹೊಡ್ಯಾಕ್ ಬರ್ತದ ಕಾರ?
ಎಸ್, ಕಲ್ತೀನಿ ಅಂತೇಳಿ ಹೆಮ್ಮೆ ಅದ, ಅದೇ ಧೈರ್ಯದ ಮೇಲೆ ಕರ್ಕೊಂಡು ಹೋಗ್ತೀವಿ ಬಾ.
ಸುಮ್ಮ ಮಲ್ಕೊಂಡಿದ್ದೆ, ಬೇಡ ಅಂದ್ರು ಎಲ್ಲಿ ಕೇಳಕ್ ತಯಾರಿಲ್ಲ ನಮ್ಮ ಮನೆಯವರು. ಕಾರ್ ಹೊಡಿತೀನಿ ಕಾರ್ ಹೊಡಿತೀನಿ ಬಾಬಾ ಅನ್ನತ್ತಾರ. ಏನಾಗ್ತದೋ ದೇವ್ರೇ. ಇವತ್ತು ಮತ್ತೆ ಇವತ್ತು ಹೋಗಿ ಪೆಟ್ರೋಲ್ ತೊಗೊಂಬಂದಾರ, ಕಾರ್ ಹೊಡಿಬೇಕಂತಾನೆ. ಆಲ್ಮೋಸ್ಟ್ ಈಗ ಒಂದು ವೀಕ್ ಆಯಿತು ಅವರೇ ಹೊಡ್ಯಾತಾರ. ಬಾಬಾ ಅಂತ ಭಾಳ ದಿನ ಹೇಳತ್ತಿದ್ರು, ಬಂದೀನಿ ಇವತ್ತು. ನೋಡೋಣ ಹೆಂಗೆ ಹೊಡಿತಾರ. ಇದೇ ಕಾರು ನಮ್ದು.
ಗಾಡಿ ಪೆಟ್ರೋಲ್ ಬಂಕಿಗೆ ಹತ್ರ ಒಯ್ಯಕ್ಕಾಗಲ್ಲ ಅಲ್ಲ, ಆಯ್ತಾ?
ಪೆಟ್ರೋಲ್ ಹಾಕಿ ಇಲ್ಲೇ ತಂದಿರಿ?
ಗಾಡಿ ಪೆಟ್ರೋಲ್ ಬಂಕ್ ಹತ್ರ ಒಯ್ಯಕ್ಕಾಗಲ್ಲಮ್ಮ ನನಗೆ. ಅದಕ್ಕೆ ಯಾರೂ ಮಾಡೋರಿಲ್ಲ, ಅದಕ್ಕೆ ತಲೆ ಓಡಿಸಿ ತೊಗೊಂಬಂದಿದ್ದೀನಿ. ವಾಪಸ್ ಮುಂಚೆ ಬರಬಾರ್ದು.
ವಾವ್, ಪೆಟ್ರೋಲ್ ಸ್ಮೆಲ್ ಮಸ್ತ್ ಬರತ್ತ.
ಹ್ಞೂ
ಮೊದಲೆಲ್ಲ ಕ್ಲೀನ್ ಮಾಡತ್ತಾರ, ಯಾಕಂದ್ರೆ ಭಾಳ ಧೂಳಾಗ್ಯದ. ಮ್ಯಾಲಿನ ಮ್ಯಾಲ ಇರ್ತೀವಲ್ಲ ನಾವು, ಸೊ ಮ್ಯಾಲಿನವರೆಲ್ಲ ಏನ್ರ ಏನ್ರ ಕಸ ಹಾಕ್ತಿರ್ತಾರ. ನಮ್ಮ ಅಪಾರ್ಟ್ಮೆಂಟ್ ಇದು, ನಾವು ನಾವಿರೋದು ಫಸ್ಟ್ ಫ್ಲೋರ್ನಾಗೆ ಇರ್ತೀವಿ ನಾವು. ರೀ ಏನು ಮಾಡತ್ತೀರಿ?
ಗೊತ್ತಾಗ
ಹೆಂಗೆ ಹೊಡಿತೀರಿ ಮತ್ತೆ? ಏನು ಗೊತ್ತಾಗಲ್ಲ ಗೊತ್ತಾಗಲ್ಲ ಅನ್ಕೊಂಡು.
ಹಂಗೆ ಹೊಡಿತೀನಿ, ತಲೆ ಕೆಡಿಸ್ಬೇಡಿ. ಕಲ್ತೀನ ಗಾಡಿ.
ಮಮ್ಮಿ ಅಪ್ಪ ಆಂಜನೇಯ ಒಳ್ಳೇದ್ ಮಾಡಪ್ಪ.
ಏನಾಗಲ್ಲ ಮಾರ್ರೆ.
ಹ್ಮ್
ಫಸ್ಟ್ ಟೈಮ್ ಗಾಡಿ ಓಡ್ಲಿಕ್ಕೆ ಕಲ್ತೀನಿ. ನಮ್ಮ ಮನೆಯವ್ರ, ನಮ್ಮ ಮಮ್ಮಿ, ನಮ್ಮ ನಿನ್ನ ಕರ್ಕೊಂಡು ಹೊಂಟೀನಿ.
ಆ ಮಮ್ಮಿ ಫಸ್ಟ್ ಟೈಮಾ?
ಧೈರ್ಯ ಗಟ್ಟಿ ಕೊಡ್ರು, ಹಾಂ, ಏನಾಗಲ್ಲ.
ಹ್ಮ್ ಸರಿ.
ಭಯ ಪಡ್ಕೋಬೇಡ. ಹ್ಮ್.
ಹ್ಮ್ ಚಾಲು.
Yes, okay.
ಅದೇನ್ ಮ್ಯೂಸಿಕ್ ಬೇಡ, ಬಂದ್ ಮಾಡ್ತೀನಿ ತಡಿ, ಗೊತ್ತಾಗಲ್ಲ ನನಗೆ. ಯಪ್ಪ ದೇವಾ, ಯಮ್ನೂರ್ ಯಮ್ನಪ್ಪ ಕಾಪಾಡಪ್ಪ ತಂದೆ. ಹಾ ಹೋಲಿ.
ಸಾಕಾಸ ಒಮ್ಮೆ
ಕಲ್ತವ್ರಿಗೆ ನಮಗೆ ಭಾಳ ಬಿಡಾಡ್ಸ ಸಾವಕಾಶ.
ಹ್ಮ್
ಕಲಿಯಮ್ ಏನಾಗಲ್ಲ.
ಟಚ್ ಆಗಿತ್ತು ಸೊಕಾಸ್.
ಹಾಂ,
ನೀವು ಮುಂದ್ ನೋಡ್ರಿ ಸೊಕಾಸು.
ಅಂತೂ finally ಕರ್ಕೊಂಡು ಹೊಂಟಪ್ಪ ನಮ್ಮ ಮನೆಯವ್ರಿಗೆ finally.
Finally ನಾ ಒಪ್ಕೊಂಡ್ ಬಂದೀನಿ ನೋಡ್ಗ, ಫೋನು ಬೀಳಾತದ. ಸಕಾಶ್.
ಬೀಳ್ತದ ಫೋನ್ ಕಡೆ. ಕೈ ಬಿಟ್ಟಲ್ಲ, ಸ್ವಲ್ಪ ಗಾಳಿ ಬೇಕಾಗಿತ್ತು ಅದಕ್ಕೆ.
ಮಾಡಿ.
ಹ್ಮ್ ಸ್ಲೋ ಸ್ಲೋ ಸ್ಲೋ.
ಕಲ್ಯಾಣ ಮಾಡೋಣ, ಏನಾಗುತ್ತೆ?
ಯಪ್ಪ, ಮನೆಗೆ ಯಾವಾಗ ಜಲ್ದಿ ಹೋಗ್ತೀನಿ ಅನ್ಸತ್ತದ ನನಗೆ.
ಏನಾಗಲ್ಲ ಆಯ್ತಾ?
ನೀ ಗೌತಮ್ ಫೋನ್ ಹಚ್ಚಿ ಹೇಳ್ಬೇಕಮ್ಮ ನಿಮ್ಮ ಪಪ್ಪ ಮಮ್ಮಿಗೆ.
ಹ್ಮ್ ಫೋನ್ ಮಾಡಿ ಹೇಳ್ತೀನಿ ಎಲ್ಲಾರ್ಗು ಈಗ.
ಹ್ಞೂ ಅಂತ ನಾನು ನಮ್ಮ ಮಮ್ಮಿಗೆ ಫೋನ್ ಮಾಡಿರತ್ತ, ಮಮ್ಮಿ ಕಾರ್ ಕಲ್ತೀನಿ ಅಂತೇಳಿ.
ಹ್ಮ್ ಜೋರ್ ಹೇಳು, ಮಮ್ಮಿ ನಾ ಕಾರ್ ಕಲ್ತೆ.
ಮಮ್ಮಿಗೆ ಹೇಳ್ತೀನಿ ಇವತ್ತು ಕಾರ್ ಕಲ್ತೀನಿ ಅಂತ, ನೀನು ನಿಮ್ಮ ಪಪ್ಪ ಮಮ್ಮಿಗೆ ಹೇಳ್ಬೇಕು
ಹ್ಮ್
ನಮ್ಮ ಮಳೆ ಕಾರ್ ಕಲ್ತಾನಂತೇಳಿ.
ಮುಂದ್ ಬೈಕ್ ಬರತ್ತದ ಸುಕಾಸ.
ನೋಡಿ, ಎಲ್ಲ ಇಂಥವೆಲ್ಲ ಕಲ್ತೀನಿ.
ನಾನು ಕಲ್ತೆ ಇದ್ರಾಗ ಏನ್ ಭಾಳ ದೊಡ್ಡದು.
ಏನು ನೀರು ಹಿಡಿತಾರಲ್ಲ,
ಹ್ಮ್ ಸೊಕಾಸ್ ಮುಂದ್ ಬೈಕ್ ನೋಡ್ರಿ.
ಬಂದ್ ಮಾಡೋದು ಹೆಂಗೆ?
ಪಪ್ಪನೂ ತಲೆ ಕೆಟ್ಟದ. ಏ ಬಂದಾಯೋ ನೋಡಿ ತಲೆ ಕಡೆ.
ಹಾಂ, ಆಯ್ತು, ಬಂದಾಯ್ತು. ಎಣ್ಣೆಗೆ ಇರಕ್ಲಿ ನೋಡಮ್, ಧೈರ್ಯ ಕಟ್ ಮಾಡಿ
ಏ ಬೇಡ, ಒಂದೇ ಗೇರ್ನಾಗ ಹೊಡ್ರಿ ಸಾಕು.
ಹೋದವಲಕ್ಕೆ ನಾವು ತೆರ್ಕಾರ ನಾವು.
ಪುಣ್ಯಕ್ಕೆ ಯಾರು ರೋಡ್ ಮೇಲೆ ಇಲ್ಲ ಇವತ್ತು. ನೀವು ಬರ್ತೀರಂತ ಯಾರು ಇಲ್ಲ ಅನ್ನಿಸ್ತದ.
ನಾ ರಾತ್ರಿ ಕಲ್ತೀನಿ ಎಲ್ಲ ಡ್ರೈವಿಂಗ.
ಹಗ್ಲತ್ ಕೊಡ್ಲಿಕ್ಕೆ ಭಯ ಬರ್ಲತ್ತ ನನಗೆ.
ಹ್ಮ್
ರಾತ್ರಿ ಇದ್ರೇ ಚಂದ ನನಗೆ. ರಾತ್ರಿ ನಮ್ಮ ಅಪಾರ್ಟ್ಮೆಂಟ್ ಖುಲ್ಲಾ ಜಾಗ ಇರುತ್ತೆ, ಸೊ ಯಾರೂ ತಿರುಗಾಡಲ್ಲ.
ಕಲ್ತಿದ್ದೀನಿ.
ಹ್ಮ್
ಸೊ ಅದು ನನಗೆ ಅದು ರೂಢ ಅದ. ಈ ಡೇದಲ್ಲಿ ಕರ್ಕೊಂಬಂದ್ರೆ ಮೇಡಮ್ ಅವರು ಬ ಸ್ವಲ್ಪ ಭಯ ಬರ್ಲತ್ತ ನನಗೆ ಗಾಡಿ ಹೊಡೆ.
ನಾ ಕರ್ಕೊಂಡ್ ಬಂದೀನಿ. ಬರೀ ಡೌಗಳು, ಬರೀ ಡೌಗಳು.
ಏನಾಯ್ತು?
ಹೊಳಸ್ಬೇಕ್ರೀಪ್ಪ.
ಹೊಳಸ್ಬೇಕಂದ್ರ ಮೊದ್ಲು ಸ್ಟಾಪ್ ಮಾಡ್ಬೇಕನ್ನಂಗಾಯ್ತು.
ನಮ್ಮ ಕಡೆ ಸ್ಟಾಪ್.
ಇದೇನಿದು?
ಗಾಡಿ ಬಂದೈತೆ.
ಫಸ್ಟ್ ಕೆಲವರು ಹಿಂಗೆ ನೀವು ಇನ್ಸರ್ಟ್ ಮಾಡಬಾರ್ದು.
ಸಪೋರ್ಟ್ ಮಾಡಕ್ಕೆ ನಿಮಗ ಬಂದಿನ, ನಿಮಗ್ ಬರಂಗಿಲ್ಲ ಅಂತಂದ್ರು ನನ್ ಧೈರ್ಯ ಮೆಚ್ಚಬೇಕು. ಹ್ಮ್ ಸಾವಕಾಶ.
ಆಯ್ತಾಯ್ತು.
ಹ್ಮ್ ರಿವರ್ಸ್ ತಗೊಳಕ ಒಂದ್ ತಾಸ್ ಬೇಕು.
ಕಲ್ತ ಕಲ್ತವ್ರು ಹೆಂಗೆ ಅಂತಮ್ಮ, ಜಸ್ಟ್ ನಿನ್ನೆ ನೈಟ್ ಎರಡು ದಿನ ಮೂರು ದಿನ ಕಲ್ತಿದ್ದೀನಿ, ಕರ್ಕೊಂಬಂದು ಮತ್ತೆ ಧೈರ್ಯ ಮಚ್ಚಬೇಕಿಲ್ಲ.
ಹ್ಮ್ ಮೊದ್ಲು ಸಾವಕಾಶ ಹೊಡೆದ್ ಕಲೀರಿ ನೀವು.
ಹ್ಞೂ
ಬರ್ರ ಅಂತ ಎಲ್ರ ಹಾಯ್ ಕೂತಿ ಅಂತ.
ಮಾಡೋದಲ್ಲ.
ಈಗ ನನಗೆ ಎ ಸಿ ಹಚ್ಚಕ್ಕೆ ಬರಲ್ಲ, ಏನು ಹಚ್ಚಕ್ಕೆ ಬರಲ್ಲ, ಅಂಡ ಅಂಡರ್ಸ್ಟ್ಯಾಂಡಿಂಗ್ ಆಗು ಏನೂ ಆಗಿಲ್ಲ,
ಎ ಸಿ ಹಚ್ಚಕ್ ಬರಲ್ಲ, ಅದಕ್ಕೇನ್ ಇಲ್ಲೇ ಅದಲ್ಲ ಎ ಸಿ.
ಗೊತ್ತಾಗಲ್ಲ, ಇನ್ನು ಏನೂ ತಿಳ್ಕೊಂಡಿಲ್ಲ, ತಿಳ್ಕೊಬೇಕು.
ಏನು ಗೊತ್ತಿಲ್ಲ, ಸುಮ್ ಕಾರ್ ಹೊಡಿತೀನಿ ಅಂತ ಬಂದ್ಬಿಡೋದು. ಮತ್ತ ನಿನ್ ನಿನ್ ನಂಬಿಕೆ ತಗೊಂಡ್ ನಾವ್ ಬರೋದ್ ಮತ್ತ.
ಇಲ್ಲ, ಬರ್ಬರ್ತೆಲ್ಲ ಕಲಿತೀನಿ. ಒಂದು ತಿಂಗಳದಾಗ ಎಲ್ಲರೇ ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತೀನಿ.
ಆ ಒಂದ್ ತಿಂಗಳಾಗ
ಮೊದಲ
ನಾ ಬರಲ್ಲಪ್ಪ.
ಇಲ್ಲ ಹೋಗೋಣ ತಗೋ, ಇಲ್ಲ ನೀನೇ ಬರ್ಬೇಕಾಗತ್ತೆ, ಬೇರೆಯವ್ರು ಯಾರು ಕೊಂಡಿರ್ತಾರೆ ನಮ್ಮ ಗಾಡಿ ಮೇಲೆ, ನೀವೇ ಕೊಂಡಿರ್ಬೇಕಾಗತ್ತೆ.
ಹ್ಮ್ ಹ್ಮ್
ಸರಿ ಕೊಡ್ಬೇಕಲ್ಲ ಗಾಡಿಗೆ. ಓಕೆ ಬ್ರದರ್, ಏನು ಬೋರಿ ಮಾಡ್ಕೋಬೇಡ, ಗಾಡಿ ಬರ್ತದೆ ಈಗ ನನಗೆಲ್ಲ.
ಅವ ಅಂಜಂಜ ಹೋದನ್ ದೂರ್ ದೂರ್ ಸರದ್ ಯಾಕೋ ಇವ ಎಲ್ಬೋರ್ಡ್ ಅದಾನಂತಂದ್.
ಹಿಂಗೆ ಇಡಿ, ಈ ಕಡೆ ಕಾಣಿಸ್ಬೇಕು. ಹಾಂ, ಇಲ್ಲ ಇಲ್ಲ, ನೀ ಕೈಯಾಗ ಹಿಡ್ಕೊಂಡು ಹೇಳು ಅಂದ್ರೆ ನೋವು ಹೋಗೋದು ಗೊತ್ತಾಗ್ಬೇಕು. ಹಾಂ, ಮನೆಗಳನ್ನೆಲ್ಲ ಕಟ್ಟ್ಯಾವ ಹೋಗ್ತೀವಿ.
ಕಾರ್ ಇನ್ನ ಬರಂಗಿಲ್ಲ.
ವಿಡಿಯೋ ಮಾತ್ರ ಚಂದ ಬರ್ಬೇಕು.
ಏನಾಗಲ್ತ ರೀ, ಅಡ್ಜಸ್ಟ್ ಮಾಡ್ಕೊಳ್ರಪ್ಪ ಎಲ್ಲರೂ. ನಾನು ಹೊಡೆದ್ರಲ್ಲಿ ತಪ್ಪಾಗ್ಯದ ಇಲ್ಲ.
ಮೊದ್ಲು ಮುಂದ್ ನೋಡ್ರಿ, ಅಂಜಿಕೆ ಬರ್ತದ.
ಇದು ಹೇಗಣ ಬರ್ತಾರಪ್ಪ ಮಕ್ಕಳ ಕ್ರಾಸ ಹೆಂಗೆ ಮಾಡೋದು?
ದೂರಿಂದನೇ ಹೊಳಸ್ಕೋಬೇಕು ಪಾಪ ನೀವು.
ಹಾಂ, ಎಲ್ಲ ಕಲ್ತಾನೆ ಒಂದೇ.
ಒಂದೇ ಸಲಿಗೆ.
ಹ್ಞೂ ಹ್ಞೂ ನಿನ್ನೆಲ್ಲ ಉರಿ ಹಚ್ಚಲ್ಲ ಹೋಗ್ತಾರ.
ಎಲ್ಲಿ ಅಪಾರ್ಟ್ಮೆಂಟ್
ಇಲ್ಲ, ಇದು ಸ್ಕೂಲ್ ಇರ್ಬೇಕು ಮೇ ಬಿ.
ಹ್ಮ್ ಹ್ಮ್
ಹೆಂಗೆ ಹಾಕ್ಯಾರ ಎಲ್ಲ ಶೆಟ್ರ್ ಶೆಟ್ರ್ ಅಂತ ತೆಗಲ್ಲ, ಕಾರ್ ಪಾರ್ಕಿಂಗ್ ಇದೆ ಮೇ ಬಿ.
ಹ್ಮ್.
ಪ್ರೀತಿಯ ಜನ ಬಾಂಧವರೇ, ವಿನಂತಿಸಿಕೊಳ್ಳೋದೇನೆಂದ್ರೆ ಕಾರ್ ಕಲೀರಿ, ಎಂಜಾಯ್ ಮಾಡಿ ಹೆಂಡತಿ ಜೊತೆ.
ಹ್ಮ್ ಪರ್ಫೆಕ್ಟ್ ಆಗಿ ಕಲೀರಿ, ಅವಾಗ ಎಂಜಾಯ್ ಮಾಡ್ರಿ. ಅರ್ಧಂಬರ್ಧ ಕಲ್ತು ನಿಮ್ ಹೆಂಡತಿ ಕರ್ಕೊಂಡ್ ಬರ್ಬೇಡ್ರಿ.
ಸಾರೇನು ಕುಡಿತೇನೆ ಹಾಡದ ಹಾಡ ಹಾಡ.
ಬೇಡ ದಾರ ಬೇಡ ಅದಾರ ಚೊಕಪ್ಪ ಅಂದ್ರಾಗ
ಏ ಮುತ್ತೆ ಕಸಿ
ಅದ ಚೊಕಪ್ಪ ಅಂದ್ರಾಗ.
ಬಿಡಪ್ಪ, ಸಾಕು.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರ್ಬೇಕಪ್ಪ ಇದು.
ನಾ ಎಲ್ಲ ಹಾಕ್ತೀನಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ಅಟ್ಟಕ್ಕೆ ಜಲ್ದಿ ಹೊಂಟಿರಿ? ಎಲ್ಲಿ ಬಂದೆ?
ಬರ್ತೀನಿ ಯಾರಾದ್ರೂ ಕಲ್ಲೆ ಐತೆ ಅಂತ ಹಂಗೆ ಮಾಡ್ತಾನ. ಗಾಡಿನೇ ಬಂದ್ ಕೆಡೋಣ.
ಚಾಲು ಮಾಡ್ರಿ, ಮತ್ತೇನು ಹೋತದ ಎಲ್ಲ ಮುಂದೆ.
ಗೊತ್ತದಪ್ಪ, ಬೆಸ್ಟ್ ಇದರಂಗಿತ್ತು ಚೆಕ್ ಮಾಡ್ರೆ.
ಹೋಗಿ ಅವ್ರು ಹೋಗ್ಲಿ ಮಾಡಿ.
ಆಯ್ತು, ಮಂತ್ರಾಲಯ ಹೋದ್ರು ಎಲ್ಲಿ ಹೋದ್ರು ನಾನೇ ಹೊಡಿತೀನಿ ಆಯ್ತಾ? ತಲೆ ಕೆಡಿಸ್ಕೋಬೇಡ, ಎಲ್ಲ ಕಡೆ ನಾನೇ ತಗೊಂಡು ಹೋಗ್ತೀನಿ ಗಾಡಿ ಎಲ್ಲ.
ಓಕೆ ಡನ್. ನಿಮ್ಮ ಕಾರ್ ಬರ್ಲಾರ್ದಾಗೆ ನಿಮ್ಮ ಜೊತೆ ಕುಂತೀನಂತೆ, ಬಂದಾಗ ಕೂರಂಗಿಲ್ಲ ಅಂತ.
ಬಿಜಾಪುರಕ್ಕೆ ಬಿಜಾಪುರಕ್ಕೆ ಹೋದ್ರೆ ನಾನೇ ಕರ್ಕೊಂಡು ಬರ್ತೀನಿ, ಕಾರ್ ಮಾಡ್ತೀನಿ, ಮುಂದೆ ಸ್ಕೂಟಿ ಬರಲ್ಲ.
ಡನ್. ಆಯ್ತು, ಇಲ್ಲೇ ಪಾರ್ಕ್ ಮಾಡ್ಬಿಡಿ ಸಾಕು.
finally ಒಂದು ರೌಂಡ್ ಹೋಗಿ ಬಂದ್ವಿ. ಅವ್ರು ಇನ್ನೂ ಕಾರ್ನಾಗ ಕೂತಾರ, ಇನ್ನೂ ಒಂದು ರೌಂಡ್ ಹೋಗ್ತೀನಂತಂದು. ಸಾಕಂದು ನನಗೆ ಸಾಕಾಯಿತು, ಯಾಕಂದ್ರೆ ನಂಗೆ ಭಾಳ ಕಾರ್ ಅಂದ್ರೆ ಆಗಿ ಬರಲ್ಲ, ವಾಮಿಟ್ ಆಗ್ತದೆ. ಆದರೂ ಮೆಚ್ಚಬೇಕು, I am proud of my husband. ಯಾಕಂದ್ರೆ ಒಂದು ಸಲ ಅಕ್ಷಯ್ ಅಣ್ಣ ಕಲಿಸಿದ್ರು, ಅದಕ್ಕಿಂತ ಮುಂಚೆ ಅವ್ರ ಫ್ರೆಂಡ್ ಒಂದು ಸಲ ಕಲಿಸಿದ್ರು ಅವಾಗ ಎರಡು ವರ್ಷ ಹಿಂದೆ. ಬಟ್ ಈಗ ಒಂದೇ ಸಲ ಕಲ್ಸಿ ಕಲಿಸಿದ್ರು ಒಂದು ನೈಟ್ ಅಕ್ಷಯ್ ಅಣ್ಣ. ಅದಾದಮೇಲೆ ಈಗ ನಾಲ್ಕೈದು ದಿನ ಆಯ್ತು, ಈಗ ಡೈಲಿ ನೈಟಿಗೆ ಹೋಗಿ ನೈಟ್ ಹೋಗ್ತಾರೆ, ಹೋಗಿ ಒಂದು ನಾಲ್ಕೈದು ರೌಂಡ್ ಹಾಕ್ಕೊಂಡು ಹಾಕ್ಕೊಂಡು ಬರ್ತಾರೆ. ಸೊ ಖುಷಿ ಆಗ್ತದೆ. ಆದಷ್ಟು ಜಲ್ದಿ ಅವ್ರ ಜೊತೆ ಒಂದೆಲ್ಲರ ಟ್ರಿಪ್ಪಿಗೆ ಹೋಗ್ಬೇಕು ಅನ್ಕೊಳಕತ್ತೀವಿ, ನೋಡೋಣ. Okay, that's it for today guys. Hope ನಿಮಗೆಲ್ಲ ಇದು ಇಷ್ಟ ಆಯ್ತಂತ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, like, share and comment. Thanks for watching.